ಎಷ್ಟು ಪ್ರೇರಿತ ಸರ್ ಎಲ್ಲರಿಗೂ ಮಾರ್ನಿ ಶುಭ ಶುಭೋದಯ ದಿಸ್ ಇಸ್ ಚೇಂಜಿಂಗ್ ನಮ್ಮ ಎಿಸಿಸಿ ಸೆಕ್ರೆಟರಿ ಶೋಕ ಶಿಖರ ಅವರು ಪರಮೇಶ್ವರ ರೈ ಅವರು ವಿಜಯ ರೈ ಅವರು ಬಂಜೀರಾವ್ ಅವರು ನಮ್ಮ ವೈಲ ಕಾಂಗ್ರೆಸ್ ಅಧ್ಯಕ್ಷರ ಸೌಮ್ಯ ಅರತಿ ಅವರು ಎಲ್ಲ ಕೆಪಿಸಿಸಿ ಎಲ್ಲ ಪರಾರಿಗಳೆ ಐದು ಜನಕ್ಕೆ ನಮ್ಮ ವೈಲ ಕಾಂಗ್ರೆಸ್ ಸೋಮೆಯವರು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಬಂದು ಚರ್ಚೆ ಮಾಡಿದ್ರು ಪ್ರಶಸ್ತಿಗೆ ಪಾತ್ರವಾಗ್ತಾ ಎಲ್ಲ ಗೌರವಾ ಪ್ರಶಸ್ತಿಗೆ ಕಾರ್ಯಕರ್ತರಿಗೆ ಬಂಧುಗಳೇ ಸ್ನೇಹಿತರೆ ವಿಶೇಷವಾದಂಥ ದಿನ ಇಂದಿರಾ ಗಾಂಧಿಯವರ ಜನ್ಮದಿನ ಈ ತಲೆ ನಾನು ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಸರ್ಕಾರ ಪರವಾಗಿ ದೇಶದ ಐಕ್ಯತೆ ಸಮರ್ಥತೆ ಮತ್ತು ಶಾಂತಿಗೋಸ್ಕರ ಒಂದು ಪ್ರತಿಜ್ಞಾಭೇಣಿಯನ್ನ ಬೋಧನೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಿದೆ ಆದೇಶ ಇದೆ ಆ ಪ್ರಕಾರ ಮುಗಿಸಿ ಬಂದಿದ್ದೇವೆ ಇಂದಿರಾ ಗಾಂಧಿ ಅವರ ಬದುಕಿನಲ್ಲಿ ಯುಗದಲ್ಲಿ ನಾವೆಲ್ಲ ಬದುಕಿದ್ದೇವೆ ಅನ್ನೋದು ನಾವೆಲ್ಲ ಪುಣ್ಯ ಯಾರು ಇಂದಿರಾಗಾಂಧಿ ಅವರನ್ನ ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬಂದ ಮೇಲೆ ಒಂದು ಹುಕ್ಕಿನ ಮೇಳೆಯನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಅವರ ಪ್ರತಿಯೊಂದು ಕಾರ್ಯಕ್ರಮ ಇವತ್ತು ಇಂದಿರಾಗಾಂಧಿ ಇದ್ದೇ ಇರ್ಬೋದು ಆದರೆ ಅವರ ಪ್ರತಿಯೊಂದು ಕಾರ್ಯಕ್ರಮ ಹೆಜ್ಜೆ ತೀರ್ಥವಾದಂತಹ ಹೋರಾಟತನ ಧೈರ್ಯ ಇವನ್ನೆಲ್ಲ ಇಡೀ ವಿಶ್ವವೇ ಅವ್ರನ್ನ ಒಪ್ಪಿ ಅವರ ನಾಯಕತ್ವ गांधी ಕುಟುಂಬ ಕೊಟ್ಟಂತ ಭಾರತ ರಷ್ಟಾ ಕ್ಯಾ ಆಗ ತಾಬಾರೋ ಮೊರೆಕೆ ಸಾಹೇ ನಾನು ಆಗ ಒಂದು ಮಾತು ಹೇಳ್ತಾ ಇರಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಐದು ಇತಿಹಾಸ ಕಾಂಗ್ರೆಸ್ ಅಧಿಕಾರ ಬಂದಾಗ ಎಲ್ಲಾ ವರ್ಗದ ಜನಗಳ ಕಾರಣ ಪಡೆ ಅಂತ ಹೇಳತಾ ಇರಿ ಆಮೇಲೆ गांधी ಕುಟುಂಬ ಈ ದೇಶವನ್ನು ಒಗ್ಗಟ್ಟಾಗಿಟ್ಟಿದೆ ಮತ್ತು ಪಕ್ಷ ಕೂಡ ಇಟ್ಟಿದೆ ಅಂತ ಕೂಡ ನಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು ಇವತ್ತು ನಾವೆಲ್ಲ ಅವರ ಆಡಳಿತವನ್ನ ಗಮನಿಸಿದ್ದೇವೆ ಯಾವುದೇ ನಿಜವಾದಂತಹ ಕಾರ್ಯಕ್ರಮ ಬಡವರಿಗೆ ಚಳಿ ಕೊಡೋದಿರ್ಬೋದು ಸೈನ್ ಕೊಡೋದು ಮನೆ ಇಪ್ಪತ್ತು ಲಕ್ಷದ ಕಾರ್ಯಕ್ರಮ ಇವೆಲ್ಲ ಕೂಡ ಇವತ್ತು ಕೂಡ ಯಾರು ಯಾವ ಸರ್ಕಾರ ಮತ್ತು ಬದಲಾವಣೆ ಮಾಡಲಿಕ್ಕೆ ಆಗಲಿಲ್ಲ ಇದು ಮಾಡಕ್ಕಾಗಲ್ಲ ಈಗ ನಾವು ಅಂಗನವಾಡಿ ವ್ಯವಸ್ಥೆ ಬಗ್ಗೆ ನಾವು ಮಾತಾಡ್ತೇವೆ ಊಟಾಟಿ ಮಕ್ಕಳಿಗೆ ಕುಟಾಟು ಮಕ್ಕಳು ಅಂಗನವಾಡಿ ಇಂದಿರಾ ಗಾಂಧಿ ಅವರೇ ಪ್ರಾಧ್ಯಾಪ ಬ್ಯಾಂಕಿನ ರಾಷ್ಟ್ರೀಕರಣ ಇಲ್ಲ ಅಂತಂದ್ರೆ ಎಲ್ಲಿ ನಾವು ಇದಕ್ಕೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ಸಾಧ್ಯ ಎಲ್ಲ ಬ್ಯಾಂಕ್ ರಾಷ್ಟ್ರೀಕರಣ ಆಗಲಿಲ್ಲ ಅಂದ್ರೆ ಯಾವ ರೀತಿ ತೊಂದರೆ ನಮ್ಮ ದೇಶ ಇಷ್ಟು ಮಟ್ಟಿಗೆ ಬೆಳಿಲಿಕ್ಕೂ ಸಾಧ್ಯ ಆಗ್ತಿರಲಿಲ್ಲ ಇವೆಲ್ಲ ಕೂಡ ಈ ಸೋಮಿಯ ದರ್ ಭಾರತ್ ಜೋಡೋ ಯಾತ್ರೆಯಲ್ಲಿ ನಡೆದಂತ ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರು ಹರಿಪ್ರಸಾದ್ ಅವರು ನಮ್ಮ ನಾನು ಅಲ್ಲಿ ಮರ್ಕಾರ ಮಧ್ಯದಲ್ಲಿ ಮಧ್ಯದಲ್ಲಿ ಅಲ್ಲಿ ಟೀ ಭೇಟಿಗೆ ನಿಲ್ಲಿಸಿದ್ದರು ದಿವಸದ ಸಂದರ್ಭದಲ್ಲಿ ಒಂದು ಹೆಣ್ಣಿನ ತಾಯಿ ಒಂದೇ ಒಂದ್ ಐದ್ದಿಟ್ಕೊಂಡು ಕೆಬ್ರಿ ಬಂದಿದ್ದರು ಆ ಎಮ್ ಬಂದು ಎರಡು ಸೌತೆಕಾಯಿಟ್ಕೊಂಡು ಬಂದು ರಾಹುಲ್ ಗಾಂಧಿ ಅವರಿಗೆ ಕೊಡಿಸ್ಕೊಂಡು ಅದ್ರಾಗ ಕನ್ನಡದವ್ರು ಮಾತಾಡ್ತಾರೆ ಏನೇನು ಅಂತ ನಾನು ಪದ್ಯ ಬಂದೆ ಕನ್ನಡಪ್ಪ ನೀವು ಕೊಟ್ಟಂತ ಜಮೀನಲ್ಲಿ ಈ ಸೌತೆಕಾಯಿ ಬರ್ದಿದ್ದೀರಿ ಕಂಗಡಪ್ಪ ಹೇಳಿ ಆ ತಾಯಿ ರಾಹುಲ್ ಗಾಂಧಿಗೆ ಈ ಅರ್ಥ ಏನು ಅವತ್ತ ಕಾಲದಲ್ಲಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಯಾರು ಜಮೀನನ್ನ ಅವರೇ ಉಳ್ತಾ ಇರುವವರಿಗೆ ನಿರಾಶ್ರಿತರಿಗೆ ಎಲ್ಲ ಕೊಡಬೇಕು ಅಂತ ತೆಗೆದುಕೊಂಡಂತ ಒಂದು ಕಾರ್ಯಕ್ರಮಗಳಿಲ್ಲ ಯಾವುದೇ ಕಾರ್ಯಕ್ರಮ ಬೇಕಾದ ಯಾರು ಬದಲಾವಣೆ ಮಾಡಲಿಕ್ಕಾಗಲಿಲ್ಲ ಆಮೇಲೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾಂಗ್ರೆಸ್ ಸರ್ಕಾರ ರಾಜೀವ್ ಗಾಂಧಿ ಕಾಲೇಜ್ ನಸೀರ್ಭಾಯ್ ಕಾಲೇಜ್ಲಿ ಮನೋಜ್ ಸಿಂಗ್ ಕಾಲದಲ್ಲಿ ಯಾವುದೇ ಸ್ಕೀಮ್ ನಾವು ಜವಾಹರ್ ನೆಹರು ಕಾಲಿರ್ತೀವಿ ಇವತ್ತು ಒಂದು ಕಾರ್ಯಕ್ರಮ ಆಗಲಿ ದಳದವರ ಅಧಿಕಾರಕ್ಕೆ ಬಂದಿರಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿ ಇನ್ನೂ ಗೊತ್ತಿರಲಿ ಅದನ್ನ ಬದಲಾವಣೆ ಶಕ್ತಿ ಧೈರ್ಯ ಯಾರಿಗೂ ಬರಲಿಲ್ಲ ಅಂತ ಈ ಕರ್ತವ್ಯ ಮೊನ್ನೆ ಚನ್ನಪಟ್ಟಣದಲ್ಲಿ ಕೆಲವರಿದ್ದು ನಾನು ಭಾಷಣ ಮಾಡುತ್ತಿದ್ದೆ ಯಾವುದೋ ಒಂದು ವೇದಿಕೆಯಲ್ಲಿ ಹೀಗೆ ಹೇಳ್ತಾ ಇದ್ದೆ ನಾನು ಹೇಳ್ತಾ ಇದ್ದೆ ಆಯ್ತಪ್ಪ ಪೆನ್ಷನ್ ಯಾರು ಶುರು ಮಾಡುದು ಒಳ್ಳೆದ್ ಪೆನ್ಷನ್ ಶುರು ಮಾಡಿದ್ರು ಅದಕ್ಕೆ ಒಂದು ಅಜ್ಜಿ ಹುಟ್ಟಿ ಹೇಳ್ತಾ ಇದ್ರು ನಲ್ವತ್ತು ರೂಪಾಯಿ ಕೊಡ್ತಾ ಇದ್ರು ಸ್ಟಾರ್ಟಿಂಗ್ ಪೆನ್ಷನ್ಗೆ ಸೊ ಹಂಗೆ ನೆನಪು ನೆನಸ್ ಕೊಡ್ತಾ ಇದ್ರು ನಲ್ವತ್ತು ರೂಪಾಯಿ ಶುರು ಆಯ್ತು ಹಂಗೆ ಅವರ ಪೆನ್ಷನ್ ಇರೋದು ಎಷ್ಟು ಮಟ್ಟಕ್ಕೆ ಹೋಗಿದೆ ಈಗ ಸಾವಿರದ ನೂರು ರೂಪಾಯಿ ಪೆನ್ಷನ್ ನಾವು ಕೊಡ್ತಾ ಇದ್ದೀವಿ ಏನಾದ್ರು ಬದಲಾವಣೆ ಮಾಡೋಕಾಯ್ತಾ ಆರೋಗ್ಯ ವರ್ಷ ಆದವ್ರಿಗೆ ಹಿರಿಯರಿಗೆಲ್ಲ ಪೆನ್ಷನ್ ಕೊಡುವಂಥದ್ದು ಹ್ಯಾಂಡಿಕಾಪ್ಟ್ ಪೆನ್ಷನ್ ಕೊಡುವಂಥದ್ದು ಎಲ್ಲ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಬೇಕು ಇನ್ನು ಬಹಳ ಜನ ನಾಯಕರು ಇದ್ದಾರೆ ಇಂದಿರಾ ಗಾಂಧಿ ಅವರ ಪುಸ್ತಕ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಒಂದು ಮಾತು ಕೊಟ್ಟಿದ್ದೇನೆ ಮಾಡಿಸಿ ಇಟ್ಟಿದ್ದೀನಿ ರಾಹುಲ್ ಗಾಂಧಿ ಅವರು ಕೇಳಿದೆ ಸೋನಿಯಾ ಗಾಂಧಿ ಒಂದು ಪುಸ್ತಕ ಇಲ್ಲೇ ಇದೆಲ್ಲ ಪ್ರಿಂಟ್ ಮಾಡಿಸಿ ಸವಾರು ಪುಸ್ತಕಗಳಿದೆ ಮಾಡಿ ರಿಲೀಸ್ ಅಂತ ಹೊರಟಿದ್ದೆ ನಾನು ರಾಹುಲ್ ಗಾಂಧಿ ಅವರ ಎಲೆಕ್ಷನ್ ಬಿಸಿ ಇದ್ರು ಆಗಿಲ್ಲ ಆ ಲೆಟ್ರಲ್ಲೇ ನಾನು ಅದನ್ನ ರಿಲೀಸ್ ಮಾಡಿದ್ರೆ ತಪ್ಪಾಗ್ತದೆ ರಿಲೀಸ್ ಮಾಡ್ತಾ ಅಂತೆ ಇವತ್ತು ಮಾಡೋಕೆ ಸರಿ ಇಲ್ಲ ನನ್ನ ತಪ್ಪಾಗ್ತದೆ ಬೆಳಗಾವಿ ಅಧಿವೇಶನದಲ್ಲಿ ಅವೆಲ್ಲ ಬರ್ತಾರೆ ಬಂದರ್ ಮಾಡಿದ್ವಿ ಅವರ ದುಡಿಯುವ ಸೋನಿಯಾ ಗಾಂಧಿ ಅವರು ಮಾಡಿದಂತಹ ಪುಸ್ತಕ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಅದನ್ನ ಅಲ್ಲಿ ಡಿಸೆಂಬರ್ ಅಲ್ಲಿ ನೂರು ವರ್ಷ ಆಗ್ತದೆ ಗಾಂಧೀಜಿಯವರ ಅಧಿಕಾರ ಜವಾಬ್ದಾರಿ ಜವಾಬ್ದಾರಿಗೆ ಇಟ್ಟುವಂತದ್ದು ಅಲ್ಲ ದೊಡ್ಡ ಸಮಾವೇಶ ನಡೀತದೆ ಆ ಸಂಘಟನೆಗಳಲ್ಲಿ ಅದನ್ನು ರಿಲೀಸ್ ಮಾಡುವಂತಹ ವ್ಯವಸ್ಥೆ ನಾನು ಮಾಡ್ತು ಕೆಲವು ಈ ಪುಸ್ತಕದಲ್ಲಿರುವಂತಹ ಒಂದು ಎರಡು ನಾನು ಹೇಳಿಕೆ ಬಯಸ್ತೀನಿ ಇದ್ರಾಗ ಅದು ಏನೇಳ್ತಾರೆ ಅಂದ್ರೆ ಅಧಿಕಾರ ಎಂದರೆ ಪ್ರತಿಯು ಮಾನವನ ಪ್ರಗತಿ ಎಂದು ನಂಬಿದ್ದಾರೆ ಅಂದ್ರೆ ಅಧಿಕಾರ ಬರೀ ಅಧಿಕಾರ ಅಲ್ಲ ಮಾನವರಲ್ಲೂ ಕೂಡ ಅದೇ ಪ್ರಗತಿಯನ್ನ ಕಂಡಕ್ಕೆ ಮಾತ್ರ ಅಧಿಕಾರಕ್ಕೆ ಬೆಲೆ ಅನ್ನೋದನ್ನ ಅವರು ಒತ್ತಿ ಹೇಳ್ತಾರೆ ಅವರು ಇನ್ನೊಂದು ಕಡೆ ಹೇಳ್ತಾರೆ ಮೈ ಫಾದರ್ ಸ್ಟೇಟ್ಮೆಂಟ್ ಮೈ ಫಾದರ್ ಸೇಂಟ್ ಬಟ್ ಐ ಆಮ್ ನಾಟ್ ಅಂದ್ರೆ ನನ್ನ ತಂದೆ ರಾಜಕೀಯದ ಪವಾಡ ಪುರುಷ ಇರ್ಬೋದು ಆದ್ರೆ ನನ್ನ ಬಾರಿಯೇ ಬೇರೆ ಅಂದ್ರೆ ಅವರ ಚಿಂತನೆ ಅವರ ಆಲೋಚನೆ ಯುಗಕ್ಕೆ ಬಂದಿದ್ದಂಗೆ ವರ್ಷಗಳ ಜನರೇಷನ್ ಹೊರಟಕ್ಕೆ ಬದಲಾವಣೆ ಆಗ್ತಿತ್ತು

ಯಾವಕ ದೇಶ ಆಗಲಿ ಇಷ್ಟೇ ದೊಡ್ಡ ದೇಶ ಆಗಲಿ ನನ್ನ ಮೇಲೆ ಒತ್ತಡವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಸೊ ಪ್ರಜೆಗಳು ಅವರ ಕರ್ತವ್ಯವನ್ನು ಮರಬಾರದು ಅವರ ಹಕ್ಕುಗಳನ್ನು ನಾವು ನೆನಪಿಸ್ಕೊಳ್ಬೇಕು ಪೀಪಲ್ ಬಟ್ ಬಗ್ಗೆ ಹಂಗೆ ನಿಮ್ಮ ಹಕ್ಕನ್ನ ಯಾವ ಕಾರಣಕ್ಕೂ ಕೂಡ ನೀವು ಬಿಡಬಾರದು ನಾನು ಕೊನೆ ದಿನದ ಭಾಷಣದ ಬಗ್ಗೆ ಅವರ ಮಾತು ಬಗ್ಗೆ ಗೊತ್ತಿದೆ ಕೊನೆ ಬೆಳಗ್ಗೆ ನನ್ನ ಕೊನೆಯ ರಕ್ತ ಕೂಡ ಕೂಡ ಈ ದೇಶದ ಐಕ್ಯತೆಗೆ ಸಮಗ್ರತೆಗೆ ನಾನು ಒಗ್ಗಟ್ಟಾಗಿ ನಾನು ನನಗೊಂದು ಘಟನೆ ನಡೆ ಬಂದಿದೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದಾರೆ ಟ್ರೈನ್ ಕೊಟ್ಟಿದ್ದವು ಆಲ್ಮೋಸ್ಟ್ ದೊಡ್ಡ ಕೊಟ್ಬಿಟ್ಟಿದ್ವಿ ನನಗೆಲ್ಲ ಮೆಸೇಜ್ ಬಂದ್ವಿ ಟ್ರೈನ್ ಇಂಥ ಇಂದಿರಾ ಗಾಂಧಿ ಅವರು ಶೂಟ್ ಮಾಡಬೇಕು ಅಂತ ಹೇಳಿ

ಏನ್ ಹೆಸರಿತೀಯ ಅಂತ ನಾನು ಇಂದಿರಾ ಗಾಂಧಿ ಹೆಸರಿಡ್ತೀನಿ ಅಂತಾರೆ ಒಂದೇ ಯಾವತ್ತೆ ಸೈನ್ ಮಾಡ್ಬಿಟ್ಟು ಎಲ್ಲ ರೇಟ್ ಹಾಕ್ಬಿಟ್ಟು ಅಲ್ಲೇ ಸೈನ್ ಹಾಕ್ಬಿಟ್ಟು ಇಂದಿರಾ ಚಿತ್ರದಲ್ಲಿ ನನಗೆ ನಾನು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಕ್ರಿಯೆಗಳು ಇಟ್ಟಂತ ಒಬ್ಬ ಆ ಕುಟುಂಬಕ್ಕೆ ಆ ಹೆಸರಿಗೆ ಆ ನಾಯಕತ್ವಕ್ಕೆ ನಾನು ಕೂಡ ಹೋಗಿದ್ದೇನೆ ಅದರಿಂದ ಗಾಂಧಿ ಕುಟುಂಬ ಅವರಾದರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಕೆಲ್ಗೆ ಸಾಹ್ರು ಕೇಳಿದೆ ಏನ್ ಬಿಲ್ಡಿಂಗ್ ಇರಬೇಕು ಇದನ್ನ ಎ ಸಿ ಸೇರ್ ಈ ಭವನ ಇಂದಿರಾ ಗಾಂಧಿ ಭವನ ಅಂತ ಇರಬೇಕು ಹೀಗೆ ಅಂತ ಹೇಳಿದ್ರು ಭವನ ಇಂದಿರಾ ಗಾಂಧಿ ಭವನ ಅಂತ ಈ ಬಿಲ್ಡಿಂಗ್ ಎಸಿದ್ರೆ ಈ ಹಾಲ್ಗೆ ಭಾರತ್ ಜೋಡ ಭವನ ಅಂತ ಈ ಹಾಲ್ ಎಸಿರ್ತಿದೆ ಹಂಗೆ ನಮಗೂ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿಗೂ ಇರುವಂತಹ ಸಂಬಂಧ ಹಾಗೆ ನೀವು ನಾವೆಲ್ಲ ಇಂದಿರಾ ಗಾಂಧಿಯವರ ನಾಯಕತ್ವ ಗಾಂಧೀಜಿಯವರ ನಾಯಕತ್ವ ಕಾಂಗ್ರೆಸ್ನ ನಾಯಕತ್ವದಲ್ಲಿ ಪಕ್ಷದಲ್ಲಿ ಸದಸ್ಯರಾಗಿ ಸೇವೆ ಮಾಡುವಂತ ಭಾಗ್ಯ ಸಿಕ್ಕಿದೆಯಲ್ಲ ಇದೇ ನಮ್ಮಲ್ಲಿ ಕೆಲರ ಪುಣ್ಯ ಹೇಳಿ ನಾನು ಕೋರ್ತ ಉಳಿಸ್ಕೊಳ ಬೆಳೆಸ್ಕೊಳ ದೇವೇಗಿರಿ ಒಂದು ಹೊಸ ಯೋಜನೆಗಳನ್ನ ಕೊಡ್ತೀವಿ ಮತ್ತೆ ಈ ರಾಜ್ಯದಲ್ಲಿ ಮತ್ತೆ ಈ ಸರ್ಕಾರನ ಸೋಮ ಹೇಳೋದಕ್ಕೆ ಅಧಿಕಾರ ತರಲಿಕ್ಕೆ ನಮ್ಮ ತಂತ್ರ ಇದೆ ಮಂತ್ರ ಇದೆ ಶಕ್ತಿ ಇದೆ ನಾಯಕತ್ವ ಎಲ್ಲ ಒಕ್ಕ